ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೇ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷಣ್ಣಃ ಅಮಲಾನಶ್ರೀರಮೃತವಿಶತೈರಂಶಭಿಪ್ಲಾವಯನ ಮಾಮಾವಿರ್ಭೂಯಾತ್ ಅನಗಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾಮನಿಮಗಾಹ ನಮಸ್ವಾಮಿನ್ನ ರಾಮಪ್ರಿಯತಮನಮನ್ ಗುರುಗುಣ ನಮಸ್ತುಭ್ಯಂ ಭೀಮಪ್ರಬಲದಮಕೃಷ್ಣೇಷ್ಟ ಭಗವನ್ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. Aashvamedhika ಪರ್ವದ 88ನೆಯ ಪ್ರವಚನವಿದು. ಕೃಷ್ಣ ಸ್ಮೃತಿ, ಯಾರ್ಯಾರೋ ಹೆಸರಿನಲ್ಲಿ ವೇದವ್ಯಾಸರ ಮಾತುಗಳು ಸಂಗ್ರಹವಾದಾಗ ವಸಿಷ್ಠ ಸ್ಮೃತಿ, ಭಾರದ್ವಾಜ ಸ್ಮೃತಿ, ಶಂಖಸ್ಮೃತಿ ಎಲ್ಲ ಕರಿತೇವೆ. ಹಾಗೆ ವ್ಯಾಸರ ಮಾತುಗಳನ್ನು ಕೃಷ್ಣ ಹೇಳುತ್ತಾ ಇದ್ದಾರೆ, ಕೃಷ್ಣ ಹೇಳಿದ ಮಾತನ್ನು ವ್ಯಾಸರು ಸಂಗ್ರಹಿಸಿದ್ದಾರೆ. ಹಾಗಾಗಿ ಇದು ಕೃಷ್ಣ ಸ್ಮೃತಿ. ಧರ್ಮದ ಬಗ್ಗೆ ಕೃಷ್ಣ ಕೊಟ್ಟ ವ್ಯಾಖ್ಯೆ ಧರ್ಮರಾಜನಿಗೆ. ಆತ ದಾನದ ಬಗ್ಗೆ ಕೇಳಿದ್ದಾನೆ ಅಂತ ಹೇಳಿ ನಾನು ಕಳೆದ ಬಾರಿ ಅದರ ಅತ್ಯಂತ ಒಂದು ರಹಸ್ಯ ಸೂತ್ರ ಕೃಷ್ಣ ರಿವೀಲ್ ಮಾಡಿದ್ದನ್ನು ಹೇಳಿದ್ದೆ. ತಗೊಂಡೋಗಿ ಕೊಡಬೇಕು, ದಾನ ಮಾಡೋದು ಕರೆದು ಕೊಡುವುದಕ್ಕಿಂತ ಪ್ರಶಸ್ತ ಅಂತ. ಅದಕ್ಕೆ ಕೃಷ್ಣನ ವಿವರಣೆಗಳು ಇವತ್ತು ನಾವು ಕೇಳುವ. ಅವ ಹೇಳುತ್ತಾನೆ, ಅಭಿಗಮ್ಯ ಉಪನೀತಾನಾಂ ದಾನಾನಾಂ ಉತ್ತಮಂ ಫಲಂ. ನಾವು ತಗೊಂಡೋಗಿ ಅಲ್ಲಿ ಕೊಟ್ಟು ಬಂದ್ರೆ ವ್ಯಕ್ತಿಗೆ, ನಮಗೆ ಯಾರಿಗೆ ಇಷ್ಟ ಉಂಟು ಕೊಡ್ಲಿಕ್ಕೆ, ಯಾರು ಯೋಗ್ಯನಿದ್ದಾನ ಅವನಿಗೆ, ನಾವು ಅವನನ್ನು ಕರೆಯುವುದೆಲ್ಲ ಅಲ್ಲ, ಅವನಿಗೆ ಕರೆಯುವುದು, ಅವನಿಗೆ ಸಂಕೋಚ ಆಗುವುದು, ಅಥವಾ ಅವನಿಗೆ ಆ ದಿನ ಪುರುಸೋತಿಲ್ಲ ಆಗುವುದು, ಅಥವಾ ಬಂದು ಹೋಗ್ಲಿಕ್ಕೆ ವ್ಯವಸ್ಥೆ ಕಷ್ಟ ಆಗುವುದು. ನಾವು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಕರೆಯುವುದು, ನಮಗೆ ಅಲ್ಲಾಡ್ಲಿಕ್ಕೆ ಆಗುವುದಿಲ್ಲ ಆಗ್ತದೆ. ಅದರ ಬದಲಿಗೆ ಕೃಷ್ಣ ಹೇಳುತ್ತಾನೆ, ಯಾವಾಗ ಏನಾದ್ರೂ ಏನಂತೆ, ಯಾರಿಗೆ ನಿಮಗೆ ಯಾರಿಗೆ ಏನು ಕೊಡಬೇಕುಂಟು ತಗೊಂಡು ಕೊಟ್ಟುಬಿಟ್ಟು ಇಷ್ಟೇ. ಕಾರ್ಯಕ್ರಮ ದಿನ ಮಾಡಿದ ದಿವಸವೇ ಮಾಡಿದ ಹೊತ್ತಿನಲ್ಲಿ ಕೊಡಬೇಕು ಅನ್ನೋ ನಿರ್ಬಂಧ ಇಲ್ಲ. ತೆಗೆದಿಟ್ರೆ ಆಯ್ತು, ತಗೊಂಡೋಗಿ ಕೊಟ್ರೆ ಆಯ್ತು, ಯಾವಾಗಲೂ ನಡೀತದೆ. ಅಡ್ವಾನ್ಸ್ ಹೇಳೋದಿಲ್ಲ, ಚೆನ್ನಾಗಿಲ್ಲ ಅದು. ಅಡ್ವಾನ್ಸ್ ಆಗೋದಿಲ್ಲ ಅಂತಲ್ಲ, ಅದು ಅಡ್ವಾನ್ಸ್ ಕೊಡುವಂಥ ರೀತಿ ಅದು ಬೇರೆ. ಮುಹೂರ್ತಕ್ಕೆ ಅಂತ ಹೇಳಿಕೊಂಡು ಅವರ ಹಾರೈಕೆ ತಗೊಳ್ಳಿಕ್ಕೆ ಅಂತ ಹೇಳಿಕೊಂಡು ಮಾಡುವಂಥದ್ದು. ಇದು ಕರ್ಮಾಂಗದ ದಕ್ಷಿಣೆ, ಕರ್ಮಾದ ಬಳಿಕದ್ದು ವ್ಯವಸ್ಥೆ. ಹಾಗಾಗಿ ಯಾರಿಗಾದರೂ ಏನಾದರೂ ಎಂದಾದರೂ ಕೊಡುವ ಮನಸ್ಸಿದ್ರೆ ಹೋಗಿ ಕೊಟ್ಟು ಬನ್ನಿ ಅಂತ ಕೃಷ್ಣ. ಅದಕ್ಕೆ ಉತ್ತಮವಾದ ಫಲ ಇದೆ, ಅದು ಬೆಸ್ಟ್ ಅಂತಾನೆ. ಅಭಿಗಮ್ಯ ಉಪನೀತಾನಾಂ, ದಾನಾನಾಂ ಉತ್ತಮಂ ಫಲಂ ಮಧ್ಯಮಂತು ಸಮಾಹೂಯ, ಕರೆದು ಕೊಟ್ರೆ ಅದು ಮಧ್ಯಮ ಫಲ. ಬನ್ನಿ ಅಂತ ಹೇಳಿ ಮನೆಗೆ ಅವನನ್ನು ಬೇಕಾದ್ರೆ ಬರಮಾಡಿಸಿಕೊಂಡು ಬರುವಂತೆ ವ್ಯವಸ್ಥೆ ಮಾಡಿಸಿ ಕೊಟ್ಟು ಕಳಿಸಿದ್ರೆ, ಕೊಟ್ಟು ಕಳಿಸುವ ವ್ಯವಸ್ಥೆ ಮಾಡಿದ್ರು ಅದು ಸೆಕೆಂಡ್ ಗ್ರೇಡ್, ಅದಕ್ಕೆ ಫಲ. ಜಗನ್ಯಂ ಯಾಚತೆ ಫಲಂ, ಕೇಳಿದಾಗ ನಾವು ಕೊಟ್ಟರೆ ಉಂಟಲ್ಲ, ನಾವಾಗಿ ಹೋಗಿ ಕೊಟ್ಟದ್ದಲ್ಲ, ಕರೆದು ನಾವು ಕೊಟ್ಟದ್ದಲ್ಲ, ಮತ್ತೆ ಅವನಾಗಿ ಕೇಳಲಿಕ್ಕೆ ಬಂದದ್ದು, ಅವನು ಕೇಳಿದ್ದನ್ನು ನಾವು ಕೊಟ್ಟದ್ದು, ಎಂಥದೋ ಕೇಳಿರ್ತಾರೆ, ಹಾಗೆ ನಾವು ಕೊಟ್ಟರೆ ಉಂಟಲ್ಲ ಅದಕ್ಕೆ ಫಲ ಕಡಿಮೆ ಅಂತ ಲಾಸ್ಟ್ ಅದು. ಇದು ಕ್ರಮ, ವಾಸ್ತವವಾಗಿರುವ ರೀತಿ ಹೀಗಿರ್ತದೆ ಅಂತ. ಇದರಲ್ಲಿ ಗತಿಯೂ ಹಾಗೆ ಆಗ್ತದೆ. ಅಯಾಚಿತ ಪ್ರದಾತಾಯ ಸಯಾತಿ ಗತಿಮುತ್ತಮಾಂ. ಧರ್ಮರಾಜ ಕೇಳಿದ್ದೆ ಅಂತ ಗತಿ ಉಂಟು, ಉತ್ತಮ ಗತಿ, ಪ್ರಶಸ್ತವಾದ ಗತಿ, ಮೇಲ್ವರ್ಗದ ಗತಿ. ಅದು ಎಲ್ಲಿ ಉಂಟು ಕೇಳಿದ್ರೆ, ನೀವು ಬೇಡದೇ ಇದ್ದಾಗ ಸೀದು ಹೋಗಿ ನೀವಾಗಿ ಕೊಟ್ಟು ಬಂದ್ರೆ, ಅವನು ಕೇಳಿದ್ದು ಇಲ್ಲ, ಕರೆದದ್ದು ಅಲ್ಲ, ನೀವಾಗಿ ಕೊಟ್ಟು ಬಂದದ್ದಕ್ಕೆ ಬಹಳ ಉತ್ತಮವಾದ ಊರ್ಧ್ವ ಮುಖವಾದ ಗತಿ ಇದೆ. ಮತ್ತೆ ಎರಡನೇದ್ದಕ್ಕೆಲ್ಲ ಗತಿ ಅದು ಕಡಿಮೆ. ಮಧ್ಯಮಂತು ಸಮಾಹುಯ ಇದ್ದಾಗೆ ಕರೆದು ಕೊಟ್ಟವನಿಗಾದ್ರೆ ಮಧ್ಯಮ ಗತಿಯೇ, ಬೇಡಿದವನಿಗೆ ಕೊಟ್ಟರೆ ಅಧೋ ಗತಿಯೇ, ಅಧೋ ಗತಿ, ಅಧೋ ಗತಿ, ಅಧಮ ಗತಿ ಅಂತ. ಅದೆಂಥದ್ದು ಹಾಗೆ ಅಂದ್ರೆ ಗತಿ ಯಾವುದರಲ್ಲಿ ಹೇಗಾಗ್ತದೆ ಕೃಷ್ಣನೇ ವಿವರಣೆ ಕೊಡಬೇಕು, ನಮಗೆ ಗೊತ್ತಿಲ್ಲ. ಉತ್ತಮ ಗತಿ ಅಂದ್ರೆ ಗತಿಯಲ್ಲಿ ಉತ್ತಮ ಏನು? ಕೆಲವೊಮ್ಮೆ ಹೇಳುದುಂಟು, ಅದು ಫ್ಲೈಟಲ್ಲಿ ಹೋಗ್ತಾರೆ, ರೈಲಲ್ಲಿ ಹೋಗ್ತಾರೆ, ಬಸ್ಸಲ್ಲಿ ಹೋಗ್ತಾರೆ, ಎಂಥದ್ದು ಎಲ್ಲಿಗೆ? ಹಾಗೆ ಈ ಗತಿಯ ಕತೆ ಅರ್ಥ ಆಗ್ಲಿಲ್ಲ ಅಂದ್ರೆ ಕೃಷ್ಣ ಹೇಳುತ್ತಾನೆ, ಉತ್ತಮ ದೈವಿಕೀ ಜ್ಞೇಯ ಮಧ್ಯಮ ಮಾನುಷೀ ಗತಿ ಗತಿರ್ ಜಗನ್ಯ ತಿರಿಯಕ್ಷು. ಉತ್ತಮ ಗತಿ ಅಂದರೆ ದೇವಲೋಕದ ಪ್ರಾಪ್ತಿ. ದೈವಿಕವಾದಂತಲ್ಲಿ ಕಳೆದ ಬಾರಿ ಹೇಳಿದ್ರಲ್ಲ, ದೇವಲೋಕದಲ್ಲಿ ಹೇಗೆ ಇಂದ್ರನ ಸಾನ್ನಿಧ್ಯ, ಅವನ ಜೊತೆಯಲ್ಲಿನ ವ್ಯವಸ್ಥೆ ಎಲ್ಲ ಆಗುತ್ತದೆ, ಹಾಗೆ ಉತ್ತಮವಾದ ಗತಿ ದೇವಲೋಕ ಗತಿ, ದೇವತೆಗಳಂತೆ ಆಗುವ ಯೋಗ್ಯತೆ ಇದ್ದರೆ ಗತಿ ಸಾಧನೆಗಾಗಿ. ಮಧ್ಯಮದ ಗತಿಯನ್ನು ಕೇಳಿದರೆ ನಾವು ಕರೆದು ದಾನ ಮಾಡೋದ್ರಿಂದ, ನಾವಾಗಿ ಕೊಟ್ಟದ್ದಲ್ಲಾದರೆ ಅದಕ್ಕೆ ಮನುಷ್ಯ ಲೋಕದಲ್ಲಿ ಅವನಿಗೆ ಗತಿ, ಮಾನುಷಿ ಗತಿ ಮಧ್ಯಮ. ಮನುಷ್ಯನಾಗ್ತಾನೆ, ಮನುಷ್ಯ ಲೋಕದಲ್ಲಿ ಸುಖವನ್ನು ಅನುಭವಿಸ್ತಾನೆ, ಅದರ ಫಲವನ್ನು ಉಣ್ಣುತ್ತಾನೆ. ಅಧಮವಾಗಿ ಅವನು ಬೇಡಿದಾಗ ಕೊಟ್ಟದ್ದು ನೋಡಿ, ಕೊಟ್ಟದ್ದು ಕೊಟ್ಟದ್ದೇ, ದಾನ ದಾನವೇ, ಅವನು ಬೇಡಿದಾಗ ಕೊಟ್ಟದ್ದು, ಇವಾಗಿ ಕೊಡಲಿಲ್ಲ. ಯಾರೋ ಕೇಳಬೇಕಾಗಿ ಬಂತು, ಕೇಳಿದಾಗ ಕೊಟ್ಟದ್ದಕ್ಕೆ ಏನು ಫಲ ಕೇಳಿದ್ದ ದೊಡ್ಡ ಸಂಗತಿ ಅಲ್ಲ. ಕೇಳಿದವರಿಗೆ ಕೇಳಿದ್ದು ಕೊಡ್ತೇನೆ ಹೇಳಿದ್ದ ಹಾಗಲ್ಲ, ಕೇಳಿದಾಗ ಕೊಟ್ಟದ್ದರಿಂದಾಗಿ ಅವನಿಗೆ ಅತಿ ಜಗನ್ಯ ತಿರ್ಯಕ್ಷ, ಅವನು ಪ್ರಾಣಿ ಪ್ರಪಂಚದಲ್ಲಿ ಉಡುತ್ತಾನೆ.
ಅದು ಬಂದು ಫಲವೇ, ಕೊಟ್ಟದ್ದಕ್ಕೆ ಹಾಳಾದದ್ದು ಅಲ್ಲ, ಗತಿ ಹೇಳಿದ್ದು. ಆದ್ರಿಂದ ಉತ್ತಮ ಮಟ್ಟದಲ್ಲಿ ದಾನವನ್ನು ಮಾಡಿ. ಯಾರು ಕೇಳಿದಾಗ ಕೊಡುವುದಲ್ಲ, ನೀವಾಗಿ ಕರೆದು ಕೊಡಬೇಕು. ನೀವಾಗಿ ಕರೆದು ಕೊಡುವುದಲ್ಲ, ತಗೊಂಡೋಗಿ ಅವನಿಗೆ ಕೊಟ್ಟು ಬರಬೇಕು ಹೇಳು. ಉತ್ತಮವಾದ, ಇಲ್ಲಾಂದ್ರೆ ಕೆಳಗೆ ಬೀಳ್ತಾನೆ, ಕೆಳಗಿನ ಯೋನಿಗಳೆಲ್ಲ ಬರ್ತದೆ. ರಕ್ಷು ಅಂದ್ರೆ ಅಡ್ಡ ಅಂತ ಅರ್ಥ ಮಾತ್ರ ಅಲ್ಲ, ಪ್ರಾಣಿ ಅಂತ ಅರ್ಥ ಅಲ್ಲ. ಹಾಗಾಗಿ ಅನೇಕ ಯೋಗ್ಯತೆ ಇಲ್ಲದ ಜನ್ಮಗಳಲ್ಲಿ ಬರಬೇಕಾಗ್ತದೆ. ಅದನ್ನು ಒಳ್ಳೆಯವನು ಸಿಕ್ಕಿದ ಅಂದ್ರೆ ಪಾತ್ರಭೂತೇಶು ವಿಪ್ರೇಶು, ವೇದಾಧ್ಯಯನ ಮಾಡಿದವ, ದೇವರ ಎಚ್ಚರ ಉಳ್ಳವ, ಒಳ್ಳೆ ವ್ಯಕ್ತಿ ಸಿಕ್ಕಿದ ಅಂದ್ರೆ ಇದ್ದಾಗ ಅದರಲ್ಲಿ ಒಳ್ಳೆ ಸಂಸ್ಥಿತೇಶು ಅಗ್ನಿಹೋತ್ರಿಷು, ಪ್ರತಿನಿತ್ಯ ಅಗ್ನಿ ಮುಖದಲ್ಲಿ ಆರಾಧನೆ ಮಾಡುತ್ತಾ ಬರುವವನಾಗಿದ್ರೆ, ಜ್ಞಾನವೂ ಅಗ್ನಿ ಅಲ್ವಾ. ಹಾಗಾಗಿ ಅಂತಹ ನೆಲೆಯಲ್ಲಿ ಒಂದೊಮ್ಮೆ ಚಿಂತನೆ ಮಾಡುವವನು ಸಿಕ್ಕಿದ್ರೆ ಎತ್ತು ನಿಕ್ಷಿಪ್ಯತೆ ದಾನಂ ಅಕ್ಷಯಂ ಸಂಪ್ರಕೀರ್ತಿದ. ಅಂತಹ ವ್ಯಕ್ತಿಯಲ್ಲಿ ನೀವು ಏನು ಕೊಟ್ಟಿರ್ತೀರಿ, ಕೊಟ್ಟು ಬಿಡ್ತೀರಿ, ತ್ಯಾಗ ಮಾಡ್ತೀರಿ, ದಾನ ಮಾಡಿ ನಡೆಸ್ತೀರಿ, ಅದಕ್ಕೆ ಎಷ್ಟು ಫಲ ಅಂತ ಹೇಳಲಿಕ್ಕಿಲ್ಲ. ಅಕ್ಷಯವಾದ ಫಲವನ್ನು ಅದು ಕೊಟ್ಟೇ ಕೊಡುತ್ತೆ. ಮತ್ತೆ ಕೊಡುವಾಗ ಯಾವಾಗ ಕೊಟ್ಟರೆ ಏನಾಗ್ತದೆ ಅಂತ ಹಿಂದೆ ಕೇಳಿದ್ದ ಧರ್ಮರಾಜ, ನಾವು ಅನುಭವಿಸುವುದು ಯಾವಾಗ, ಈ ಯಾವ ಪೀರಿಯಡ್ ಅಲ್ಲಿ ಅಂತ. ಅದಕ್ಕೆ ಹೇಳ್ತಾನೆ, ತಮೋ ನಿವಿಷ್ಟ ಚಿತ್ತೇನ ದತ್ತಂ ದಾನಂತು ಯದ್ ಭವೇತ್ ತದಸ್ಯ ಫಲಮಶ್ನಾತಿ ನರಃ ಗರ್ಭಗತೋ ನೃಪ. ತಾಮಸವಾದ ಒಂದು ಆವೇಶದಲ್ಲಿ, ಯೋಗ್ಯವಾದ ನೆಲೆಯಲ್ಲಿ ಅಲ್ಲ, ಅಂತ ನಮೂನೆ ಅಜ್ಞಾನ. ಏನು ಕೊಡುವುದು, ಎಷ್ಟು ಕೊಡುವುದು, ಯಾರಿಗೆ ಕೊಡುವುದು, ಹೇಗೆ ಕೊಡುವುದು ಗೊತ್ತಿಲ್ಲ, ತಿಳ್ಕೊಂಡದ್ದಲ್ಲ. ಈ ರೀತಿಯಾಗಿ ಎಚ್ಚರ ಇಲ್ಲದಿದ್ದಾಗ, ಸಣ್ಣ ಮಕ್ಕಳಲ್ಲೆಲ್ಲ ಇಂತಹ ವಿಷಯ ಗೊತ್ತಿರುವುದಿಲ್ಲ. ಈ ನಮೂನೆಯಲ್ಲಿ ಕೊಟ್ಟ ದಾನ ಉಂಟಲ್ಲ, ಅವನಿಗೆ ಅದು ಎಲ್ಲಿ ಉಪಯೋಗಕ್ಕೆ ಬರ್ತದೆ ಎಂದರೆ, ಅವನು ಒಂದು ಕತ್ತಲು ಮಾಡಿಕೊಂಡು ಕೊಟ್ಟದ್ದರಿಂದ ಅವನು ಕತ್ತಲಲ್ಲಿರುವಾಗ ಸಿಗ್ತದೆ, ಅದು ಗರ್ಭದಲ್ಲಿ ಕತ್ತಲಲ್ಲಿದ್ದಾಗ ಸಿಗ್ತದೆ. ಆಗ ಅದರ ಫಲವನ್ನು ಅನುಭವಿಸ್ತಾನೆ. ಅಲ್ಲಿಗೆ ಮುಗಿದೋಯ್ತು, ಪ್ರಯೋಜನ ಏನಿಲ್ಲ, ಅಷ್ಟರಲ್ಲೇ ಆಯ್ತು ಅವನಿಗೆ. ತಾಮಸವಾದದ್ದು ಭೂಮಿಕೆಯಿಂದ ಬಂದಿರತಕ್ಕ ದಾನಕ್ಕೆ ಬೆಲೆ ಎಷ್ಟು ಕೇಳಿದರೆ, ಗರ್ಭದಲ್ಲಿ ಇದ್ದಾಗಲೇ, ಅಂದ್ರೆ ಗರ್ಭದಲ್ಲಿ ದುಃಖವನ್ನು ಪಡಿತಾ ಇರ್ತಾನೆ, ಆ ದುಃಖದೊಟ್ಟಿಗೆ ಸುಖದ ಅನುಭವ ಮಿಕ್ಸ್ ಆಗಿ ಹೋಗ್ತದೆ, ರುಚಿ ಆಗುವುದಿಲ್ಲ, ಅನುಭವ ಹೆಚ್ಚು ಬರುವುದಿಲ್ಲ, ಸುಖದ ಖುಷಿ ಆಗುವುದಿಲ್ಲ. ಯಾಕೆ? ದುಃಖಗಳೇ ಜಾಸ್ತಿ ಇರ್ತದೆ. ದುಃಖದ ಹೊತ್ತಿನಲ್ಲೇ ಸುಖ ಬರುವುದಂಥದ್ದೆಲ್ಲ ಹೀಗೆ ಇಂಥದ್ದೇ ನಮನೆ. ಇನ್ನು ಕೆಲವರು ದಾನ ಮಾಡುತ್ತಾರೆ, ಮಾಡುವಾಗ ಅವರಲ್ಲಿ ಬೂಟಾಟಿಕೆಗಳು ಇರ್ತವೆ, ತೋರಿಸಲೋಸ್ಕರ ಆಡಂಬರಕ್ಕೋಸ್ಕರ ಮಾಡುವುದುಂಟು, ಮತ್ತೆ ದುಡ್ಡಿಗೋಸ್ಕರ ದಾನ ಧರ್ಮಗಳನ್ನು ನಡೆಸ್ತಾರೆ. ಕೆಲವೊಮ್ಮೆ ಏನೋ ಒಂದು ಪ್ರಯೋಜನ ಆಗಬೇಕು, ಕೆಲಸ ಆಗಬೇಕು, ಅದಕ್ಕೆ ಕೊಡ್ತಾರೆ, ದಾನ ಕೊಡ್ತಾರೆ, ಬಕ್ಷೀಸ್ ಕೊಡ್ತಾರೆ. ಮತ್ತೆ ಇನ್ನೊಬ್ಬರ ಮೇಲಿನ ಅಸೂಯೆಯಿಂದ, ಮತ್ಸರದಿಂದ, ಹೊಟ್ಟೆ ಕಿಚ್ಚಿನಿಂದ ಎಲ್ಲ ಇದೆಲ್ಲ ಹಾಗೆಲ್ಲ ಕೊಡಬಾರ್ದು ಹೇಳ್ತಾರೆ. ಸಂವಿಧಾದೇಯ ಹೇಳ್ತಾರೆ ಅಷ್ಟೇ ಹೊರತು ತಿಳಿದು ಎಚ್ಚರದಲ್ಲಿ ಕೊಡು, ಮತ್ತೆ ಭಿಯ ಹ್ರಿಯ ಎಲ್ಲ ಕೊಡಬಾರ್ದು ಹೇಳುದು. ಕೊಟ್ಟರು ಕೊಡಬೇಕು, ಇರಲಿ. ಆದ್ರೆ ಹೇಳ್ತೇನೆ, ಈರ್ಷ್ಯಾ ಮತ್ಸರ ಸಂಯುಕ್ತ ಡಂಬಾರ್ಥಂ ಚ ಅರ್ಥ ಕಾರಣಾತ್ ದದಾತಿ ದಾನಂ ಯೋ ಮರ್ತ್ಯ ಬಾಲಭಾವೇ ತದಶ್ನುತೆ. ಅವನು ಎಳೆವೆಯಲ್ಲಿ ಅದರ ಅನುಭವವನ್ನು ಪಡಿತಾನೆ. ಹೊಟ್ಟೆ ಒರೆದುಕೊಂಡು ಬೂಟಾಟಿಕೆಗಾಗಿ ಎಚ್ಚರ ಹೆಚ್ಚಿಲ್ಲದೆ ಏನೋ ಲಾಭಕ್ಕಾಗಿ ಏನು ಮಾಡ್ತಾನೆ ಅವನೆಲ್ಲ ಸಣ್ಣ ಹೊತ್ತಿನಲ್ಲಿ ಬಾಲಭಾವದಲ್ಲಿ ಅವನಿಗೆ ಅದರ ಫಲವೆಲ್ಲ ಅನುಭವಕ್ಕೆ ಬರ್ತದೆ. ಆದ್ರಿಂದ ಸ್ವಾತಂತ್ರ್ಯ ಏನಿಲ್ಲ, ಆಗ ಅನುಭವಿಸುವ ದೊಡ್ಡ ಸಂಗತಿ ಆಗುವುದಿಲ್ಲ. ಹಾಗೆ ಎಳೆವೆಯಲ್ಲಿ ಅದು ಮುರಿದು ಹೋಗ್ತದೆ. ಇನ್ನು ಕೆಲವರು ಮುದುಕರಾಗಿದ್ದಾಗ ದಾನ ಎಲ್ಲ ಮಾಡ್ತಾರೆ. ಏನ್ ಮಾಡಿದ್ರು ದಾನ ಕೇಳಿದ್ರೆ ಆಗ ಅವ್ರು ಹೇಳುತ್ತಾರೆ, ನಮಗೆಲ್ಲ ತಿನ್ಲಿಕ್ಕೆ ಆಗುದಿಲ್ಲ ಈಗ, ಅದೆಲ್ಲ ನೀವು ತಗೊಂಡೋಗಿ. ಇದು ಒಳ್ಳೆ ಕಥೆ ಆಯ್ತಲ್ಲ, ಅವರಿಗೆ ತಿನ್ಲಿಕ್ಕೆ ಆಗುವುದಿಲ್ಲ ಹೇಳಿ. ಭೋಕ್ತುಂ ಭೋಗಮಶಕ್ತಸ್ತತ್, ತಿನ್ಲಿಕ್ಕೆ ಆಗದೇ ಇದ್ದಾಗ ಕೊಟ್ಟೇನು ಪ್ರಯೋಜನ, ತನಗಾಗದ ಸೊತ್ತನ್ನು. ವ್ಯಾಧಿಬಿಹಿ ಪೀಡಿತೋ ಭೃಶಂ, ಚೆನ್ನಾಗಿ ಅವನಿಗೆ ರೋಗ ಬಂದಿದೆ, ಕಾಯಿಲೆ ಹಿಡಿದಿದ್ದಾನೆ, ಅದರಿಂದ ತಿನ್ಲಿಕ್ಕೂ ಡಾಕ್ಟರ್ ಬಿಡುವುದಿಲ್ಲ, ಯೋಗ್ಯತೆಯೂ ಇಲ್ಲ ಹಾಗೆ ದೇಹದಲ್ಲಿ. ಇಂಥ ಹೊತ್ತಿನಲ್ಲೆಲ್ಲ ದಾನ ಮಾಡ್ತಾನೆ ಅಂತವನದ್ದು ಎಲ್ಲಿ ಸಿಗ್ತದೆ? ವೃದ್ಧ ಭಾವೆ ದದಾತಿ ದಾನಂ ಯೋ ಮರ್ತ್ಯ ವೃದ್ಧ ಭಾವೆ ತದಷ್ಟು. ಅಂತವನಿಗೆ ಮುದುಕನಾದಾಗಲೇ ಸಿಗುವುದು, ಅವನಿಗೆ ಕೊಟ್ಟದ್ದಾಗೆ ಅಲ್ವಾ, ಬೇಡದಿದ್ದಾಗ ಕೊಟ್ಟದ್ದಲ್ಲ, ಅವನಿಗೆ ಬೇಡ ಅನಿಸಿದಾಗ ಕೊಟ್ಟದ್ದಲ್ಲ, ಮುದುಕನಾದಾಗ ಕೊಟ್ಟದ್ದಲ್ಲ, ಎಚ್ಚರಾಗಿದ್ದಾಗ ಗಟ್ಟಿದ್ದಾಗ ಅಲ್ಲಲ್ಲ. ಹಾಗಾಗಿ ಅವನಿಗೂ ಸಹ ಅದರ ಫಲ ಅನುಭವಿಸಲು ಯಾವಾಗ ಸಿಗ್ತದೆ ಅಂದ್ರೆ ಇಂಥದ್ದೇ ಮುದುಕನಾದಾಗ ಬರ್ತದೆ. ಮತ್ತೆ ನಿಜವಾಗಿ ನಿಮಗೆ ಒಳ್ಳೆ ಪಿರಡಲ್ಲಿ ಅನುಭವಕ್ಕೆ ಬರಬೇಕಾ? ಯೌವನದಲ್ಲಿದ್ದಾಗ 20 to 60 ಹೇಳಿಕೊಂಡಾಗೆ ಇಂಥ ಹೊತ್ತಿನಲ್ಲಿ ಅನುಭವಕ್ಕೆ ಬರಬೇಕಾದ್ರೆ ನೀವು ಆ ರೀತಿಯಾದ ದಾನವನ್ನೇ ಕೊಡ್ಲಿಕ್ಕುಂಟು. ಏನಕ್ಕೆ ಕೊಡಬೇಕು? ಶ್ರದ್ಧಾಯುಕ್ತ ಅಂತಾರೆ. ಶುಚಿ ಸ್ನಾತಃ ಪ್ರಸನ್ನೇಂದ್ರಿಯ ಮಾನಸಃ, ಇಂದ್ರಿಯಗಳು ಒಳ್ಳೆ ರೀತಿಯಲ್ಲಿರಬೇಕು, ಮನಸ್ಸು ಪ್ರಸನ್ನವಾಗಿರಬೇಕು, ಶ್ರದ್ಧೆ ದೇವರ ಮೇಲೆ ನಂಬಿಕೆ ದೃಢವಾಗಿರಬೇಕು, ಶುದ್ಧನಾಗಿರಬೇಕು, ಸ್ನಾನ ಮಾಡಿಕೊಂಡಿರಬೇಕು. ನೋಡಿ, ದ್ರವ್ಯದ ಶೌಚ, ಒಳ್ಳೆ ಸಂಪಾದನೆ ವ್ಯವಸ್ಥೆ, ತಪ್ಪಿಲ್ಲದೆ ಅನ್ಯಾಯ ಇಲ್ಲದೆ ಅಂತಹ ಸೊತ್ತು, ಇಂಥವನಿಗೆಲ್ಲ ಒಳ್ಳೆ. ಅಂಥವನಾದ್ರೆ ಏನ್ ಮಾಡ್ತಾನೆ ಅವನು? ದದಾತಿ ದಾನಂ ಯೋ ವರ್ತ್ಯ ಯೌವನೇ ಸತದಶ್ನುತೆ. ಯೌವನ ಕಾಲದಲ್ಲಿ ಅವನು ಅನುಭವಿಸಬೇಕಾದ್ರೆ ಅವನು ಶುದ್ಧ ಮನಸ್ಕನಾಗಿ, ಶುಚಿರ್ಭೂತನಾಗಿ, ಒಳ್ಳೆಯ ಮಿಂದು ಅಂದ್ರೆ ಮಡಿವಂತೆಯನ್ನು ಕಾಪಾಡಿಕೊಂಡು ದೇವರ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರನಾಗುವ ಮೂಲಕ ಆತ ಕೊಟ್ಟರೆ ನಿಜವಾಗಿ ದಾನಕ್ಕೆ ಹೆಚ್ಚು ಬೆಲೆ ಅಂತ.
ದಾನದಲ್ಲಿಯೂ ಮೂರು ಮುಖವನ್ನು ಗುರುತಿಸಿದ್ದಾನಲ್ಲ ಕೃಷ್ಣ, ಹಿಂದೆಯೂ ಬಂದಿದೆ ಅದು, ಅರ್ಜುನ ಹೇಳುವಲ್ಲಿ ಇತ್ತದು. ಇಲ್ಲಿಯೂ ಧರ್ಮರಾಜ ಕೇಳ್ತಾನೆ ಸಾತ್ವಿಕ ರಾಜಸ ತಾಮಸ ದಾನಗಳ ಬಗ್ಗೆ. ಅದರಲ್ಲಿ ಕೃಷ್ಣ ಇಲ್ಲಿಯೂ ಬಹಳ ಚಂದವಾಗಿಯೇ ವಿಸ್ತಾರವಾಗಿಯೇ ಚಿಂತನೆಯನ್ನು ಕೊಡ್ತಾನೆ. ಗೀತೆಗಿಂತ ಸ್ವಲ್ಪ ಜಾಸ್ತಿ ವಿವರಣೆಯ ಜೊತೆಯಲ್ಲಿ ಕೃಷ್ಣ ದಾನದ ಮೂರು ಮುಖಗಳನ್ನು ಹೇಳುತ್ತಾನೆ. ದಾನಂ ದಾತವ್ಯಮಿತ್ಯೇವ ಮತಿಂಕೃತ್ವ ದ್ವಿಜಾಯ ವೈ ಉಪಕಾರ ವಿಯುಕ್ತಾಯ ಯದ್ದತ್ತಂ ವಿದ್ಧಿ ಸಾತ್ವಿಕ. ಸಾತ್ವಿಕ ದಾನದ ಮುಖ ಹೇಗೆ ಉಂಟು ಗೊತ್ತುಂಟ? ಒಂದನೇದು ಪ್ರಧಾನ ಅಂಶ ದಾತವ್ಯಮಿತಿ, ಅದಲ್ಲಿ ಕೃಷ್ಣ ಅದನ್ನು ಹೇಳಿದ್ದ. ದಾತವ್ಯಮಿತಿ ಯದ್ದಾನಂ ದೀಯತೆ ಅನುಪಕಾರಿಣಿ, ಎರಡನೇಯದ್ದನ್ನು ಇಟ್ಟುಕೊಂಡಿದ್ದ ಅಲ್ಲಿ ಮುಖ ಕೃಷ್ಣ ಸಾತ್ವಿಕ ದಾನಕ್ಕೆ ಅರ್ಜುನನ ಹೇಳುವಾಗ. ಮೊದಲ ಮುಖ ಏನು, ಅದರ ದಳ ಏನು ಕೇಳಿದ್ರೆ, ಕೊಡಬೇಕು ಎನ್ನುವುದು ಕನ್ಫರ್ಮ್. ಕೊಡಬೇಕಲ್ಲ ಅಂತ ಅಳುವುದಲ್ಲ, ಕೊಡಲಿದೆ ಅಷ್ಟು ಮಸ್ಟ್. ದಾತವ್ಯಂ, ಕೊಡಲಿಕ್ಕುಂಟು ಎನ್ನುವುದನ್ನು ಗಟ್ಟಿ ಮಾಡಿಕೊಂಡು ಕೊಡು. ಕೊಡಬೇಕಲ್ಲ ಅಂತ ಹತ್ಕೊಂಡಲ್ಲ, ಕೊಡದಿದ್ರೇನು ಅಂತ ಮುದಲಿಸಿಕೊಂಡಲ್ಲ, ಕೊಡಬಾರ್ದಿತ್ತು ಅಂತ ಹೇಳಿ ನಿಂದಿಸಿಕೊಂಡು ಅಲ್ಲ, ಕೊಡಲಿದೆ ಎನ್ನುವುದು ಕನ್ಫರ್ಮ್ ಆಗಿರ್ಬೇಕು ಅವನಿಗೆ. ಆದ್ರಿಂದ ಕರ್ತವ್ಯದ ದೃಷ್ಟಿಯಿಂದ ಕೊಡದೆ ಅನಿವಾರ್ಯ ಎನ್ನುವುದು ಅವನಿಗೆ ಗೊತ್ತೇ ಇರಬೇಕು. ಕೊಟ್ಟೇ ಕೊಡ್ತಾನೆ ಅಂತ ಯಾರು ತಿಳಿತಾನೆ, ಕೊಡ್ಲಿಕ್ಕೆ ಹೊರಡ್ತಾನೆ, ಕೊಡ್ಲಿಕ್ಕುಂಟು ಅಂತ ತಿಳ್ಕೊಂಡು ಕೊಡ್ತಾನೆ. ದಾತವ್ಯಮಿತಿಯೇವ ದಾನಂ ದಾತವ್ಯಮಿತ್ಯೇವ ಮತಿಂಕೃತ್ವ, ಮತ್ತೆ ಕೊಡುವುದು ಯಾರಿಗೆ? ದ್ವಿಜಾಯ, ಒಳ್ಳೆ ಸಂಸ್ಕಾರವಂತನಿಗೆ ಕೊಡ್ಲಿಕ್ಕೆ. ಪಾತ್ರದ ಚಿಂತನೆ ಅಂತ ಬಹಳ ಮುಂದೆ ಹೇಳ್ತಾನೆ ಕೃಷ್ಣ. ಇರಲಿ, ಇಲ್ಲಿ ಅಂತ ಬಂದ ಶಬ್ದ ಇದ್ದದ್ರಿಂದ ಚೆನ್ನಾಗಿ ಭಗವಂತನ ಎಚ್ಚರವನ್ನು ಪಡೆದವನಿಗೆ ಕೊಡ್ಲಿಕ್ಕೆ ಉಂಟು. ಮತ್ತೆ ಉಪಕಾರ ವಿಯುಕ್ತಾಯ, ಕೃಷ್ಣ ಅಲ್ಲಿ ಹೇಳಿದ ಅರ್ಜುನಿಗೆ ದೀಯತೆ ಚ ಅನುಪಕಾರಿಣೆ ಅಂತ. ನಾವು ಹೆಚ್ಚಿನವರೆಲ್ಲ ದಾನಾದಿಗಳು ನಡೆಸುವುದು ಯಾರಿಗೆ ಕೇಳಿದ್ರೆ ನಮಗೆ ಕೊಡುವವರಿಗೆ. ದೀಯತೆ ಅನುಪಕಾರ, ಉಪಕಾರ ಮಾಡ್ತಾರೆ ಅವರನ್ನು ಕರೀರಿ, ನಮಗೆ ಬೇಕಾದಾಗ ಸಿಗ್ತಾರೆ ಅವರು, ಬೇಕಾಗ್ತದೆ ಕೆಲಸಕ್ಕೆ, ಹಾಗಾಗಿ ಅವರನ್ನು ಕರೆದು ಬಿಡುವ ದಾನಕ್ಕೆ. ಹಾಗಲ್ಲ, ನಮಗೆ ಉಪಕಾರಕ್ಕೆ ಬೀಳುತ್ತಾರೆ ಅಂತೇಳಿ ಇನ್ನೊಬ್ಬರಿಗೆ ದಾನ ಮಾಡಬಾರದು. ಇದು ಮತ್ತೆ ವ್ಯಾಪಾರ ಆಗ್ತದೆ, ಪ್ರಯೋಜನ ಇಲ್ಲ. ವಾಸ್ತವವಾಗಿ ಉಪಕಾರ ಮಾಡದವನನ್ನೇ ಸೆಲೆಕ್ಟ್ ಮಾಡಲಿ ಉಂಟು. ಹೀಗೆ ದಾನ ಮಾಡಿದರೆ ಒಟ್ಟು ಮೂರು ಮುಖ ಕೊಟ್ಟ ಇಲ್ಲಿ, ಇನ್ನೂ ಉಂಟು ಕೆಲವು ಮುಖಗಳು. ಒಂದು ಯೋಗ್ಯನಿಗೆ ಕೊಡಲಿಕ್ಕೆ, ಮತ್ತೆ ಪ್ರತ್ಯುಪಕಾರದ ಅಪೇಕ್ಷೆ ಇಲ್ಲದೆ ಕೊಡಲಿಕ್ಕೆ, ನನ್ನನ್ನು ಕರಿಬೇಕವರು, ನನ್ನನ್ನು ಗುರುತಿಸಬೇಕು, ನನಗೂ ಕೊಡಬೇಕು ಎನ್ನುವ ಲೆಕ್ಕಾಚಾರ ಇಲ್ಲದೆ ಕೊಡಬೇಕಲ್ಲ ಅಂತ ಅಗಿದುಕೊಂಡು ಉಗಿದುಕೊಂಡಲ್ಲ, ಕೊಡಬೇಕೆನ್ನುವ ಗ್ಯಾರಂಟಿಯಿಂದ ಇದು ಮೂರು ಮುಖ. ಒಂದು ಕೊಡಲಿದೆ ಯೋಗ್ಯನಿಗೆ, ಉಪಕಾರದ ಅಪೇಕ್ಷೆ ಇಲ್ಲದೆ ಅಂತ, ಇದು ಸಾತ್ವಿಕ. ಇದರೊಟ್ಟಿಗೆ ಹೇಳ್ತಾನೆ, ಶ್ರೋತ್ರಿಯಾಯ ದರಿದ್ರಾಯ ಬಹುಪುತ್ರಾಯ ಪಾಂಡವ ದೀಯತೆ ಯತ್ ಪ್ರಹರ್ಷ್ಟೇನ ತತ್ ಸಾತ್ವಿಕ ಮದಾರ್ಥಂ. ಇನ್ನು ಕೊಡುವಾಗ ಅತ್ತುಕೊಂಡು ಅಳುಕುಕೊಂಡು ಮೋರೆ ಮುಸುಡೆ ಎಲ್ಲ ದೊಡ್ಡದು ಮಾಡಿಕೊಂಡು, ಪ್ರಹರ್ಷ್ಟೇನ ದೀಯತೆ ಯತ್, ಖುಷಿಯಲ್ಲಿ ಕೊಡ್ಬೇಕಂತ. ಅಲ್ಲೋ ಖರ್ಚಾಯ್ತಲ್ಲೋ, ಇಲ್ಲ ಆಗ್ತದಲ್ಲೋ ಅಲ್ಲ, ಆರಾಮ, ಇಷ್ಟು ಸಮಯ ಸಾಕಿ ತಂದು ಒಟ್ಟು ಮಾಡಿದ್ದಕ್ಕೆ ಕೊಟ್ಟದ್ರಿಂದ ಸಂಭ್ರಮಿಸಬೇಕಂತ. ಖಾಲಿಯಾದ್ದಕ್ಕೆ ಖುಷಿ ಪಡಬೇಕು, ಹೋಯ್ತಲ್ಲ ಅಲ್ಲ. ಯಾರಿಗೆ ಕೊಡ್ಲಿಕ್ಕೆ ಎನ್ನುವುದರ ವಿವರಣೆಯಲ್ಲಿ ಶ್ರೋತ್ರಿಯಾಯ, ಒಳ್ಳೆ ವೇದಾಧ್ಯಯನ ಮಾಡಿದವ, ಶ್ರೋತ್ರಿಯನ್ ಛಂದೋದೀತೆ ಅಂತ ಸೂತ್ರಕಾರ ಹೇಳಿದ ಹಾಗೆ ಅಧ್ಯಯನ ಮಾಡಿದವ ವೇದವನ್ನು, ಒಳ್ಳೆ ಕಿವಿಯನ್ನು ಸಾರ್ಥಕ ಮಾಡಿದ್ದಾನೆ, ಇನ್ನೊಬ್ಬರ ಕಿವಿಗೆ ಸಾರ್ಥಕವಾದ ವಿದ್ಯೆಯನ್ನು ಕೊಡ್ತಾ ಇದ್ದಾನೆ, ಅಂಥವನಿಗೆ ಕೊಡಿ. ಅಂಥವನು ಮತ್ತೆ ಬೇಕಾದಷ್ಟು ಇದ್ದವನಾದ್ರೂ ಪ್ರಯೋಜನ ಇಲ್ಲ. ದರಿದ್ರಾಯ ಅಂತಾನೆ ಕೃಷ್ಣ. ಬಹಳ ದುಡ್ಡಿನ ಅಡಚಣೆ ಇರಬೇಕಂತವನಿಗೆ, ಬಡವನಾಗಿರ್ಬೇಕು, ಓದಿಕೊಂಡಿರಬೇಕು, ಜ್ಞಾನಿಯಾಗಿರ್ಬೇಕು, ಬಡವನಾಗಿರ್ಬೇಕು. ಇಷ್ಟರಲ್ಲಿ ಆಗ್ಲಿಲ್ಲ, ಬಹು ಉತ್ತರಾಯ ಅಂತಾರೆ. ಮತ್ತೆ ಮಕ್ಕಳು ಜಾಸ್ತಿ ಇರಬೇಕು ಅವನಿಗೆ, ಖರ್ಚು ಜಾಸ್ತಿ ಇರಬೇಕು, ಸಂಪಾದನೆ ಇಲ್ಲ, ಖರ್ಚು ಜಾಸ್ತಿ, ಆದ್ರೆ ಓದಿದ್ದು ಹೆಚ್ಚು. ಇಂಥವನನ್ನು ಹುಡುಕಿ ಅಂದರು ಕೃಷ್ಣ. ಅಂಥವನಿಗೆ ಕೊಡು, ಖುಷಿಯಲ್ಲಿ ಕೊಡು, ಅದು ಸಾತ್ವಿಕ ಅನಿಸ್ತದೆ ಅಂತ ಒಂದು ಮುಖ ಹೇಳ್ತಾನೆ. ಇನ್ನು ರಾಜಸದಾನದ ಬಗ್ಗೆ ಹೇಳುವುದಾದ್ರೆ ಇದು ಪಾತ್ರ ಸರಿ ಇಲ್ಲ ಇಲ್ಲಿ. ವೇದಾಕ್ಷರ ವಿಹೀನಾಯ ಯತ್ತು ಪೂರ್ವೋಪಕಾರಿಣೆ ಸಮೃದ್ಧಾಯ ಚ. ಗಮ್ಮತ್ತು ಕೇಳಿದರೆ ಉಪಕಾರದ ಪ್ರಜ್ಞೆ ಉಂಟಿಲ್ಲಿ, ತನಗೆ ಯಾರು ಸಹಾಯ ಮಾಡಿದ್ದಾನೆ ಅದಕ್ಕೆ ಅವನನ್ನು ಸಹಾಯ ಮಾಡೋದು ಇವತ್ತು, ಅವನಿಗೆ ಕೊಡುದು. ಮತ್ತೆ ಅವನು ಸರಿ ನೋಡ್ಲಿಕ್ಕೆ ಹೋದ್ರೆ ಅವನು ಬಡವಲ್ಲ, ಸಮೃದ್ಧಾಯ ಚ ಯದ್ದತ್ತಂ, ಬೇಕಾದಷ್ಟು ಉಂಟು ಅವನಿಗೆ, ಆದ್ರೂ ಕೊಡುದು. ಯಾಕೆಂದ್ರೆ ಆ ಉಪಕಾರ ಮಾಡಿದ್ದಾನಲ್ಲ ಅದಕ್ಕೆ. ಇದು ಒಳ್ಳೆ ಕಥೆ ಆಯ್ತಲ್ಲ. ನಿಮಿತ್ತ ಇಟ್ಟುಕೊಂಡು ಮಾಡಿದ್ರಿಂದ ಅದು ಹೊಲಸಾಯ್ತು ದಾನ. ಉಂಟವನಲ್ಲಿ ಸಮೃದ್ಧ, ಆದ್ರೂ ಇನ್ನಷ್ಟು ಶ್ರೀಮಂತನಿಗೂ ಕೊಡ್ತಾ ಇದ್ದಾನೆ, ಅವನು ಕೇಳಲಿಲ್ಲ ಸಮ, ಆದ್ರೆ ಅವನು ಉಪಕಾರ ಮಾಡಿದ್ದಾನೆ ನಮಗೆ. ಓದಿಕೊಂಡಿದ್ದಾನೋ ಅದು ಇಲ್ಲ. ನೋಡಿ, ಬಡವನಾಗಿದ್ರೆ ವಿಷಯ ಬೇರೆ, ಇವ ಶ್ರೀಮಂತನಾದರೂ ಓದಿಕೊಂಡದ್ರಲ್ಲಿ ಆದ್ರೂ ಇವನ ಛಾಪುಂಟ ಅದು ಇಲ್ಲ, ಓದಿಕೊಂಡದ್ದಿಲ್ಲ. ಮತ್ತೆ ಬೇಕಾದಷ್ಟು ತುಂಬಿದೆ ಕೊಡ್ಲಿಕ್ಕೆ, ಇನ್ನೊಂದು ಕೊಡಬೇಕಾದ್ದು ಯಾಕೆ ಕೇಳಿದೆ, ಹಿಂದೆ ಕೊಟ್ಟಿದ್ದಾನ ಅವನು ಅಂತ. ಹಿಂದೆ ಕೊಟ್ಟದ್ದಕ್ಕೆ ಈಗ ಅವನನ್ನು ಕ್ಯಾಚ್ ಮಾಡ್ಲಿಕ್ಕೋಸ್ಕರ ಮತ್ತೆ ಕೊಡ್ತಾ ಇದ್ದಾನೆ. ಇದನ್ನು ಕೃಷ್ಣ ಹೇಳ್ತಾನೆ, ತದ್ದಾನಂ ರಾಜಸಂಸ್ಮೃತಂ. ಇದು ಕಳಪೆ ಆಯ್ತಲ್ಲ, ರಾಜಸ ಆಯ್ತಲ್ಲ ಅಂತ. ಇದರಲ್ಲಿ ಉಪಕಾರದ ಒಂದು ಪ್ರಜ್ಞೆ ಇರಲಿಕ್ಕೋಗಿ ರಾಜಸ ಆಯ್ತು. ಇನ್ನೊಂದು ಇದರಲ್ಲಿ ಅವನಿಗೆ ಚಿಂತನೆ ಸರಿ ಇಲ್ಲದವನಾದ ವೇದಾಕ್ಷರ ವಿಹೀನಾಯ, ವೇದವನ್ನು ಓದದೇ ಇರುವವನಾದ್ರಿಂದ ಪಾತ್ರದ ವಿಷಯದಲ್ಲಿ ಒಂದು ನ್ಯೂನತೆ ಬಂತು. ಅದರೊಟ್ಟಿಗೆ ಇವನು ದರಿದ್ರಲ್ಲ, ಬೇಕಾದಷ್ಟು ಉಂಟು ಇವನಿಗೆ, ಸಮೃದ್ಧ ಇದ್ದಾನೆ, ಇವನಿಗೆ ಕೊಟ್ಟದ್ರಿಂದ ಏನು ತೃಪ್ತಿ ಆಗುವುದಿಲ್ಲ. ಅದನ್ನ ಮೂರಂಶದಲ್ಲಿ ಇಲ್ಲಿ ಚಂದ ಕಾಣುವುದಿಲ್ಲ, ಅದಕ್ಕೆ ರಾಜಸ ಅಂದ್ರು. ಮತ್ತು ಹೇಳ್ತಾನೆ ರಾಜಸದಲ್ಲಿ, ಸಂಬಂಧಿನೇ ಚ ಯದ್ದತ್ತಂ ಅವರತಾಯ ಚ ಪಾಂಡವ ಲೋಭಾದಿತರ ಪಾತ್ರಾಯ ತದ್ದಾನಂ ರಾಜಸಂಸ್ಕೃತ. ಹಿಂದೆ ಸಾತ್ವಿಕ ವಿಷಯದಲ್ಲಿ ಪಾತ್ರವನ್ನು ವಿಶ್ಲೇಷಣೆ ಮಾಡಿದ್ದವ, ಶ್ರೋತ್ರಿಯ, ದರಿದ್ರ, ಬಹುಶ್ರುತ, ಬಹುಪುತ್ರ ಎಲ್ಲ. ಇಲ್ಲಿ ಹೇಳ್ತಾರೆ ರಾಜಸ ಯಾವುದು ಕೇಳಿದ್ರೆ ಅವನ ಪಾತ್ರ ಹೇಗೆ ಉಂಟು ಅಂತ, ಸಂಬಂಧಿ ಉಪಕಾರ ಮಾಡಿದ್ದಾನೆ ಅಂತ ಒಂದಾಯ್ತಲ್ಲ, ಇನ್ನೊಂದು ನಮ್ಮವ ಸಂಬಂಧಿ ಇದ್ದಾನೆ, ಆದ್ರೆ ಇವನಿಗೂ ಸಂಬಂಧದಲ್ಲಿದ್ದಾಗ ಕೊಡ್ತಾನೆ ಅವನು. ಅದಕ್ಕೆ ಸಂಬಂಧಿಗಳಿಗೆ ನಿಜವಾಗಿ ಕೊಡಬಾರ್ದು ಅಂತ ಉಂಟು, ಆದ್ರೆ ಕೊಡಬೇಕು ಅಂತಲುಂಟು. ಗಮ್ಮತ್ತಂದ್ರೆ ಹಾಗೆ ತನ್ನ ಗೋತ್ರದವರಿಗೆ ಕೊಡ್ಲಿಕ್ಕೆ ದಾನ ಅಂತ ಹೇಳಿ ಒಂದು ದೊಡ್ಡ ಮಾತುಂಟು. ಇದರಿಂದ ಏನಾಯ್ತು, ತನ್ನ ಗೋತ್ರದವರು ಬೆಳೀತಾರೆ. ಹೀಗೆ ಅವರವರ ಗೋತ್ರದಲ್ಲಿ ಅವರವರ ಗೋತ್ರಕ್ಕೆ ಹುಡುಕಿ ಕೊಟ್ರೆ ಅವರ ಕಮ್ಯುನಿಟಿಯಲ್ಲಿ ಗೋತ್ರದಲ್ಲಿ ಕಳಪೆಯವರು ಇಲ್ಲ ಆಗ್ತಾರೆ. ಗಮ್ಮತ್ತು ಹಾಗೆ ಅವರವರು ಅವರವರ ಪಾಳೆಯವನ್ನು ದುಡಿದು ಮಾಡಿದರೆ ಅಲ್ಲಿಗೆ ಅಲ್ಲಿಗೆ ಸಮಾಜ ಉದ್ಧಾರ ಆಗ್ತದೆ ಅಂತ ಹಿಂದಿನ ಕ್ರಮ. ಇವ್ರು ಹೇಳ್ತಾನೆ ಸಂಬಂಧಿನೇ ಜಯತ್ತ, ಇದು ಸಂಬಂಧ ಯಾಕೆ ಕೇಳಿದ್ರೆ ನಾಳೆ ನಾನು ಸಂಬಂಧ ಆಗಿ ಕೊಡ್ತಾನೆ ನನಗೆ ಅಂತ ಸಂಬಂಧ, ಅದೇ ಕೊಡುಕೊಳ್ಳುವ ವ್ಯವಹಾರ. ಅವರ ತಾಯ, ಅವರ ತಾಯ ಅಂದ್ರೆ ವ್ರತ ನಿಯಮ ನಿಷ್ಠೆಯನ್ನು ಇಲ್ಲ, ದುಡ್ಡು ತಗೊಂಡ ಅಷ್ಟೇ, ಅದರ ಆಚೆಗೆ ಏನಿಲ್ಲ. ಹಾಗಾಗಿ ಅವನಲ್ಲಿ ವ್ರತ ನಿಯಮ, ಹಿಂದಿನದು ದೇವರ ಪೂಜೆ ಪದ್ಧತಿಗಳು ಇವೆಲ್ಲ ಯಾವುದೂ ಅವನಲ್ಲಿ ಕೇಳಬೇಡಿ, ವ್ರತನಿಷ್ಠನಲ್ಲ ಅಂತವನಿಗೆ, ಜನರಲ್ ಕಾಮನ್ ಮನುಷ್ಯ ಅಂತ ಹೇಳಿದ ಹಾಗೆ. ಮತ್ತೆ ಲೋಭಾದಿತರ ಪಾತ್ರಾಯ, ಅವನಿಗೆ ಲೋಭ, ಕೋಪ, ಈರ್ಷೆ ಇಂಥದ್ರಲ್ಲೇ ಹೆಚ್ಚೆಚ್ಚು ಅವನಲ್ಲಿ ಮಡುಗಟ್ಟಿದ್ರಿಂದ ಅಂತ ಪಾತ್ರ ಇದ್ದಾನವನು. ಲೋಭಾದಿ ಅಂದ್ರೆ ಲೋಭ ಮುಂತಾದ್ದು, ಲೋಭದ ಮುಂತಾದ್ದು ಅಂದ್ರೆ ಈಚೆದ್ದು ಕ್ರೋಧ, ಕಾಮ ಅಂತ ಇಟ್ಕೊಳ್ಬಹುದು. ಇದು ಗಟ್ಟಿಯಾಗಿ ಕೂತಿದೆ, ಇಂಥ ಪಾತ್ರಕ್ಕೆ ಕೊಡುವುದು ಎಲ್ಲಿಗೆ ವಸ್ತುಗಳನ್ನು? ದಾನ ಸರಿಯಾಗುವುದಿಲ್ಲ. ಇದನ್ನು ರಾಜಸ ಅಂತ ಕರೀತಾರೆ. ಪಾತ್ರ ಹೆಚ್ಚು ಕಡಿಮೆ ಇದೆ ಎನ್ನುವ ಮುಖ್ಯ ಉದ್ದೇಶ ಸರಿ ಇಲ್ಲ ಅಂತ ಇನ್ನೊಂದು ನೋಡ್ಲಿಕ್ಕೆ ಹೋದ್ರೆ, ಮತ್ತೆ ಕಲೀಲಿಯಲ್ಲಿ ಎನ್ನುವುದು ಮಾಮೂಲಿ. ಮತ್ತೆ ತಾಮಸ ಹೇಗಾಗ್ತದೆ ದಾನ ಕೇಳಿದ್ರೆ, ವೈಶ್ವದೇವ ವಿಹೀನಾಯ ದಾನಂ ಅಶ್ರೋತ್ರಿಯಾಯ ಚ ದೀಯತೆ ತಸ್ಕರಾಯಾಪಿ ತದ್ದಾನಂ ತಾಮಸ. ಕಳ್ಳನಿಗೆ ದಾನ ಮಾಡಿದರೆ ಹೇಗೆ? ಹೌದಲ್ಲ, ಕಳ್ಳನಿಗೆ ದಾನ ಮಾಡಿದರೆ ಮೊದಲೇ ಕಳ್ಳ ಕದ್ದೇ ತಿಂತಾನೆ, ನಾವೇ ಕರೆದು ಕೊಡುದು ಅವನಿಗೆ ದಾನ. ಕದ್ದವನಿಗೆ, ಕಳ್ಳನಿಗೆ ದಾನ ಮಾಡಿದರೇನು ಎನ್ನುವುದು ಕೃಷ್ಣ ಇಲ್ಲಿ ಹೇಳ್ತಾನೆ, ಅದು ತಾಮಸ ಅಂತ. ಯಾಕೆ ಕಳ್ಳನಿಗೆ ಕೊಡಬಾರದು ರೀ ಹೇಳ್ತಾನೆ. ವೃತ್ತಿ ಸರಿ ಇಲ್ಲ ಅವನದ್ದು, ನೇಚರ್ ಸರಿ ಇಲ್ಲ ಅವನದ್ದು. ಅದನ್ನು ತಾಮಸ ಯಾವುದು? ವೈಶ್ವದೇವ ವಿಹೀನಾಯ, ಮನೆಯಲ್ಲಿ ಒಲೆಯೇ ಇಲ್ಲ. ಇನ್ನು ಒಲೆಯಲ್ಲಿ ಪ್ರಾಯಶ್ಚಿತ್ತವಾಗಿ ವೈಶ್ವದೇವ ಮಾಡೋದಿಲ್ಲ ಅವನು, ಅದು ಇಲ್ಲ. ದಿನ ಅಗ್ನಿ ಉಪಸ್ಥಾನಾದಿಗಳು ಇಲ್ಲ, ಬಲಿಹರಣ ಇಲ್ಲ. ಇಂಥವನಿಗೆ ಎಂತ ಕೊಡುದು ನೀವು? ಪದ್ಧತಿ ಬಿಟ್ಟವನಿಗೆ. ಅಶ್ರೋತ್ರಿಯಾಯಚ, ಓದಿಕೊಂಡದ್ದು ಸುತರಾಮಿಲ್ಲವ. ಹಾಗಾಗಿ ಇಂಥವನಿಗೆ ಕೊಟ್ಟರೆ ಅವನೊಂದು ಲೆಕ್ಕದಲ್ಲಿ ನಮಗೆ ಕಳ್ಳ ಇದ್ದಾಗೆ, ಸಮಯ ಕಳ್ಳ, ಜ್ಞಾನ ಕಳ್ಳ ಎಲ್ಲ ಇದ್ದಾಗೆ. ಇಂಥ ಕಳ್ಳನಿಗೆ ಕೊಟ್ಟ ಒಂದು ದಾನ ಅದು ತಾಮಸ ದಾನ, ಉಪಯೋಗ ಇಲ್ಲದು. ಮತ್ತು ಕೊಡುವಾಗ ಕೋಪದಲ್ಲಿ ಕೊಡುವುದು, ಸರೋಷಂ ಅವಧೂತಂಚ, ಅವನನ್ನು ತಿರಸ್ಕರಿಸಿ ಕೊಡುವಂಥದ್ದು, ಕ್ಲೇಶಯುಕ್ತಂ, ದುಃಖದಿಂದ ಸಂಕಟದಿಂದ ಕೊಡುವಂಥದ್ದು, ಅವಜ್ಞೆಯ, ತಿರಸ್ಕರಿಸಿ ವ್ಯಕ್ತಿಯನ್ನು ಹೆಚ್ಚು ಅಥವಾ ವಸ್ತುವನ್ನಾದರೂ ಹೆಚ್ಚು ಮನ್ನಣೆ ಮಾಡಿಕೊಳ್ಳದೆ, ಸೇವಕಾಯ ಚ ಯದ್ದತ್ತಂ ತದ್ದಾನಂ ತಾಮಸಂ ಸ್ಮೃತಂ. ಅದರೊಟ್ಟಿಗೆ ತತ್ತಾಮಸ ಉದಾರದಂ, ತನ್ನವನಿಗೆ, ಸೇವಕನಿಗೆ, ಭೃತ್ಯನಿಗೆ, ಕೆಲಸ ಮಾಡಿದವನಿಗೆ ದಾನ ಕೊಡು. ನಾವೆಲ್ಲ ಈ ಬೋನಸ್ಸು ಎಲ್ಲ ಕೇಳ್ತೇವಲ್ಲ ಈಗಿನ ಹೊತ್ತಿನಲ್ಲಿ ಹೇಳುವಂಥದ್ದು. ಇದೆಲ್ಲ ಎಂತ ಕೇಳಿದರೆ ಇದು ಮೋಸ, ಅನ್ಯಾಯ ಮಾಡುವಂಥ ರೀತಿ. ಇದು ತಾಮಸ ದಾನ, ಇದು ಬಿಟ್ಟುಕೊಟ್ಟದ್ದಲ್ಲ. ಇದು ನಮ್ಮ ಲಾಭಾಂಶದಲ್ಲಿ ಕೆಲವರವರನ್ನು ಮಣಿಸ್ಲಿಕ್ಕೆ ಬಗ್ಗಿಸ್ಲಿಕ್ಕೆ ಕೊಟ್ಟಿರತಕ್ಕಂತಹ ಒಂದು ಮೋಸದ ಆಟ ಇದು. ಇದು ತಾಮಸ ದಾನ ಅಂತ ಬಹಳ ಚೆನ್ನಾಗಿ ದಾನದ ಮೂರು ಮುಖಗಳನ್ನು, ಪ್ರಧಾನವಾದ ಮುಖಗಳನ್ನು ಕೃಷ್ಣ ಉಲ್ಲೇಖ ಮಾಡ್ತಾನೆ, ಮುಖ್ಯವಾಗಿರತಕ್ಕ ಉಲ್ಲೇಖಗಳು ಇದನ್ನು. ಮತ್ತೆ ಇದರಿಂದ ಸಾತ್ವಿಕ, ತಾಮಸ, ರಾಜಸ ದಾನಗಳಿಂದ ಯಾರಿಗೆ ಖುಷಿ ಆಗ್ತದೆ, ಫಲದ ಕಥೆ ಏನು ಬರ್ತದೆ ಅಂತ ಕೇಳಿದ್ರೆ ಕೃಷ್ಣ ಹೇಳ್ತಾನೆ, ಉತ್ತಮ ದಾನಗಳಿಂದ ದೇವತೆಗಳು ನಮಗೆ ಪ್ರಸನ್ನರಾಗುವ ಲೆಕ್ಕ. ದೇವಾಹ ಪಿತೃಗಣಶ್ಚೈವ ಮುನಯಃ, ಮತ್ತೆ ನೋಡಿದ್ರೆ ಅಗ್ನಯಸ್ತತ, ಮುಖ್ಯವಾಗಿ ಪಿತೃಗಳುಗಳು ಅವರಿಗೆ ಖುಷಿ ಆಗ್ತದೆ ಸಾತ್ವಿಕ ದಾನದಿಂದ. ಸಾತ್ವಿಕಂ ದಾನಮಶ್ನಂತಿ ತುಷ್ಯಂತಿ ಚ ನರೇಶ್ವರ, ಅವರಿಗೆ ಸಾತ್ವಿಕ ದಾನ, ಅದರಿಂದ ಸಂತೋಷ. ಒಳ್ಳೆಯ ಲೆಕ್ಕದಲ್ಲಿ ಕೊಟ್ಟದ್ದಕ್ಕೆ ಯಾರಿಗೆಲ್ಲ ಖುಷಿ ಆಗುತ್ತೆ? ಋಷಿಗಳಿಗೆ, ಅಂದ್ರೆ ಎಚ್ಚರ ಇದೆ ಏನು ಗೊತ್ತಾಗಿದೆ ಅವರಿಗೆ. ಮತ್ತೆ ಪಿತೃಗಳಿಗೆ ಸೊತ್ತನ್ನು ಚೆನ್ನವನಿಗೆ ಹ್ಯಾಂಡ್ ಓವರ್ ಮಾಡಿದ್ದಾನೆ ಅಂತ ಅವರು ಹಿರಿಯರು ಯೋಚನೆ ಮಾಡ್ತಾರೆ. ಮತ್ತೆ ದೇವಾಹ ನಮ್ಮ ವಿಷಯದಲ್ಲಿ ಅಂತ ಇಲ್ಲಿ ಅಗ್ನಯ ಅಂತ ಬೇರೆ ಹೇಳಿದ್ರಿಂದ ಅಗ್ನಿಯನ್ನಿಟ್ಟುಕೊಂಡು ಎಲ್ಲ ದೇವತೆಗಳನ್ನು ಅರ್ಥ ಮಾಡಿದ್ರೆ, ಇಲ್ಲಿ ದೇವ ಅಂದ್ರೆ ಭಗವಂತ, ಭಗವಂತನ ರೂಪಗಳಿಗೆ ಸಾತ್ವಿಕ ದಾನದಿಂದ ಒಳ್ಳೆ ರೀತಿಯಾದಂತಹ ಅನುಗ್ರಹೋನ್ಮುಖರಾಗುವ ಪರಿಸ್ಥಿತಿ ಬರ್ತದೆ, ಅನುಕೂಲ ಮಾಡಿಕೊಡ್ತಾರೆ ನಮಗೆ. ಹಾಗೆಯೇ ಪಿತೃಗಳು ಸಹ, ನಮ್ಮ ಹಿರಿಯರು ಸಹ ಈ ದೇಹವನ್ನು ಕೊಟ್ಟದ್ದಕ್ಕೆ ಸಾರ್ಥಕವಾಯ್ತಲ್ಲ ಅಂತ ಅನಿಸಿಕೊಳ್ಳುತ್ತಾರೆ. ಅದರಂತೆಯೇ ಮತ್ತೆ ಋಷಿಗಳು ಇವು ತಿಳ್ಕೊಂಡಲ್ಲ, ಓದಿಕೊಂಡಲ್ಲ, ಯೋಗವನ್ನು ಮಾರ್ಗವನ್ನು ಒಳ್ಳೆಯದನ್ನು ಸಂಪಾದನೆ ಮಾಡ್ತಾ ಇದ್ದಾನಲ್ಲ, ಆರೋಗ್ಯಪೂರ್ಣನಾಗಿದ್ದಾನಲ್ಲ ಅಂತ ಅವರಿಗೆ, ಅಂದ್ರೆ ದೈವಿಕವಾದ ಆರೋಗ್ಯ. ಹೀಗೆ ದೇವಾಹ ಪಿತೃಗಣಾಶ್ಚೈವ ಮುನಯಃ, ಅದರೊಟ್ಟಿಗೆ ಅಗ್ನಯಸ್ತತ, ಇದೆಲ್ಲ ಸಾತ್ವಿಕಂ ದಾನಮಶ್ನಂತಿ, ಇದನ್ನೆಲ್ಲ ಸಾತ್ವಿಕ ದಾನವನ್ನು ಸ್ವೀಕಾರ ಮಾಡ್ತಾರೆ, ಲಾಭವನ್ನು ಕೊಡ್ತಾರೆ. ತುಷ್ಯಂತಿ ಚ ನರೇಶ್ವರ, ಅವರಿಗೆ ಖುಷಿ ಆಗುತ್ತೆ. ಮತ್ತೆ ರಾಜಸ ದಾನದಲ್ಲಿ ಯಾರಿಗೆ ಖುಷಿ ಆಗುವುದು? ರಾಜಸರಿಗೆ. ಯಾರು ರಾಜ? ದಾನವಾಹ ದೈತ್ಯ ಸಂಘಾಶ್ಚ ಗ್ರಹಾಹ ಯಕ್ಷಾಹ ಸ ರಾಕ್ಷಸಾಹ ರಾಜಸಂ ದಾನ ಇಚ್ಛಂತಿ. ಮತ್ತೆ ಅಂತ ವರ್ಜಿತಂ ಪಿತೃದೈವತೈಹಿ, ದೇವತೆಗಳು ಮತ್ತೆ ಪಿತೃಗಳು ಇದನ್ನು ಸ್ವೀಕಾರ ಮಾಡುವುದಿಲ್ಲ. ಈ ರಾಜಸ ದಾನವನ್ನು ಅವರು ಬಿಟ್ಟಿದ್ದಾರೆ. ಅವರು ಬಿಟ್ಟದ್ದು ಯಾರಿಗೆ ಸಿಗುವಂಥದ್ದು ಕೇಳಿದ್ರೆ ಮುಖ್ಯವಾಗಿ ದಾನವರಿಗೆ, ದೈತ್ಯರಿಗೆ. ಧನು ಎನ್ನತಕ್ಕಂತಹ ಹುಡುಗಿಯಲ್ಲಿ ಕಶ್ಯಪರಿಂದ ಬಂದದ್ದಕ್ಕೆ ದಾನವರ ಹೆಸರು, ದಿತಿಯನ್ನು ಮಡದಿಯಲ್ಲಿ ಹುಟ್ಟಿದ್ದಕ್ಕೆ ದೈತ್ಯರ ಹೆಸರು. ಇಷ್ಟೇ ಪ್ರಭೇದಗಳು, ಎರಡು ಕೆಟ್ಟವರೇ. ಹಾಗೆ ದಾನವರಿಗೆ ದೈತ್ಯರಿಗೆ ಈ ರಾಜಸ ದಾನದಿಂದ ಉಣ್ಣುವ ಯೋಗ್ಯತೆ ಇದೆ. ರಾಜಸಂ ಫಲಮಶ್ನ ದಾನಮಶ್ನಂತಿಯಿಂದ ರಾಜಸ ದಾನವನ್ನು ಅವರು ಕೊಳ್ಳೆ ಹೊಡಿತಾರೆ. ಅವರೊಟ್ಟಿಗೆ ಗ್ರಹ ಕ್ಷುದ್ರ ಗ್ರಹಗಳು, ಮತ್ತೆ ಯಕ್ಷ ಯಕ್ಷರು, ಮತ್ತೆ ರಾಕ್ಷಸರು, ಇವರೆಲ್ಲ ರಾಜಸ ದಾನದಿಂದ ಖುಷಿ ಪಡುತ್ತಾರೆ. ಇದು ಪಿತೃದೇವತೆಗಳಿಗೆ ದೇವತೆಗಳಿಗೆ ಸಂಬಂಧ ಪಡುವುದಿಲ್ಲ, ಅವರು ಬಿಟ್ಟಿದ್ದಾರೆ, ಅವರ ಹೆಸರಲ್ಲಿ ಸಿಗುವುದಲ್ಲ ಅಂತ ಹೇಳಿ ಬಹಳ ಚಂದವಾಗಿ ಹೇಳ್ತಾರೆ. ಅದರೊಟ್ಟಿಗೆ ತಾಮಸದಾನ ಆದರೆ ಪಿಶಾಚ ಪ್ರೇತ ಸಂಘಾಶ್ಚ ಕಶ್ಮಲಾಹ ಯೇ ಮಲೀಯಸಾಹ, ಮೈಲಿಗೆಯವರು, ಹೊಲಸಿನವರು, ಕಶ್ಮಲದವರು, ಕಾಟ್ ಜನರು, ಒಳ್ಳೆಯ ಕೆಲಸ ಮಾಡದವರು, ಪಿಶಾಚಿಗಳು, ಪ್ರೇತಗಳು, ಇವರೆಲ್ಲ ತಾಮಸಂ ದಾನಮಷ್ಟಂತಿ, ತಾಮಸವಾದಂತಹ ಅಶನವನ್ನು ಮಾಡ್ತಾರೆ. ದಾನದ ಫಲ ಅವರಿಗೆ ಸೇರ್ತದೆ. ಸತ್ತವರು, ಸರಿಯಿಲ್ಲದವರು, ಇಂಥವರಿಗೆಲ್ಲ ಅದು ವ್ಯವಸ್ಥೆ ಆಗ್ತದೆ. ಹಾಗಾಗಿ ಒಳ್ಳೆಯದಾದ ವ್ಯವಸ್ಥೆಯನ್ನು, ದಾನವನ್ನು ಒಳ್ಳೆಯವನಿಗೆ, ಯಾರು ಒಳ್ಳೆಯವನು ಕೇಳಿದರೆ ಕಲಿತವನು. ಕಲಿತವನಿಗೊಂದು ಪ್ಲಸ್ ಇದೆ ಸೇರಿಸ್ಲಿಕ್ಕೆ, ಏನಂದ್ರೆ ಶ್ರೋತ್ರಿಯಾಣಂ ದರಿದ್ರಾಣಂ ಭರಣಂ ಕುರು ಪಾರ್ಥಿವ. ಕೃಷ್ಣ ಹೇಳ್ತಾನೆ, ನೀನು ತಿಳಿದವರನ್ನು ನೋಡಿಕೋ ದುಡ್ಡಿನಿಂದ, ದಾನದಿಂದ, ಮತ್ತೆ ತಿಳಿದವರಲ್ಲಿಯೂ ದರಿದ್ರನನ್ನು ಮಾತಾಡಿಸು. ಅವ್ರು ಹೇಳುದು ದುಡ್ಡು ಇಲ್ಲದವನನ್ನು ಮಾತಾಡಿಸು, ಇದ್ದವರಿಗೆ ಕೊಟ್ಟೇನು ಪ್ರಯೋಜನ ಇಲ್ಲಲ್ಲ ಹೇಳ್ತಾನೆ. ಇಲ್ಲದವರಿಗೆ, ದುಡ್ಡು ಇಲ್ಲದವರಿಗೆ, ದರಿದ್ರರಿಗೆ, ಶ್ರೋತ್ರಿಯರಿಗೆ, ಓದಿಕೊಂಡವರಿಗೆ ದಾನ ಬರಲಿ. ಸಮೃದ್ಧಾನಾಂ ದ್ವಿಜಾತೀನಾಂ ಕುರಿಯಾತ್ ತೇಷಾಂ ತುರಕ್ಷಣ. ಅದೇ ಶ್ರೀಮಂತರು ಯಾರಾದರೂ ತಿಳಿದವರು, ಜ್ಞಾನಿಗಳು, ಬ್ರಾಹ್ಮಣರ ವರ್ಗದಲ್ಲಿದ್ದರೆ ಅವರಿಗೆ ನೀನು ರಕ್ಷಣೆ ಕೊಡು, ಪ್ರೊಟೆಕ್ಷನ್, ಅಷ್ಟು ಸಾಕಾಗುತ್ತೆ. ಅವರನ್ನು ತುಂಬಿಸಬೇಕಾಗಿಲ್ಲ, ದೊಡ್ಡದು ಮಾಡಬೇಕಾಗಿಲ್ಲ, ಯಾಕೆ ಅವರ ಹತ್ರ ಉಂಟು ಆಲ್ರೆಡಿ. ಅಂದ ಇದ್ದವರಲ್ಲಿ, ಸಮೃದ್ಧರಲ್ಲಿ, ಓದಿಕೊಂಡವರಲ್ಲಿಯೂ ಸ್ವಲ್ಪ ನೀನು ಕೊಡುವುದನ್ನು ಕಮ್ಮಿ ಇರಿಸು. ಓದಿಕೊಂಡವರಲ್ಲಿ ದರಿದ್ರರಿಗೆ ಹೆಚ್ಚು ನೀನು ಕೊಡ್ಲಿಕ್ಕೆ ನೋಡೋದು. ಅದಕ್ಕೊಂದು ದೃಷ್ಟಾಂತ ಹೇಳ್ತಾನೆ ಕೃಷ್ಣ, ಬಹಳ ಚೆನ್ನಾಗಿದೆ. ಆತುರಸ್ಯ ಔಷಧೈಹಿ ಕಾರ್ಯಂ ನೀರುಜಸ್ಯ ಕಿಂ ಔಷಧೈಹಿ. ಔಷಧ ಯಾರಿಗೆ ಕೊಡ್ಲಿಕ್ಕೆ, ಕಷಾಯ ಯಾರಿಗೆ ಕುಡಿಸಬೇಕು? ಯಾರಿಗೆ ರೋಗ ಉಂಟು ಅವರಿಗೆ ಅಲ್ವಾ?
ಯಾರು ರೋಗಕ್ಕೆ ಹೋಗಿದ್ದಾನೆ, ರೋಗವನ್ನು ಪಡೆದಿದ್ದಾನೆ, ಯಾರು ಹುಷಾರಿಲ್ಲದವ ಅವನಿಗೆ ನೀವು ಕಷಾಯ ಮದ್ದು ಕೊಡೋದ್ರಲ್ಲಿ ಅರ್ಥ ಉಂಟು. ಈಗ ದುಡ್ಡು ಸಣ್ಣಾಗಿ ಇದೆ ಅವನಿಗೆ, ಓದಿದವನೇ ಇರಲಿ, ಸಮರ್ಥನಿದ್ದಾನೆ, ಅವನಿಗೆ ದುಡ್ಡಿನ ಹರಕತ್ತಿಲ್ಲ, ಮತ್ತೆ ಯಾಕೆ ಅವನಿಗೆ ದಾನ ಮಾಡ್ಲಿಕ್ಕೆ ಹೋಗ್ತೀರಿ? ಯಾರಿಗೆ ರೋಗ ಇದೆ ಅವರಿಗೆ ಮದ್ದು ಕೊಡಬೇಕು. ಆದ್ರಿಂದ ಯಾರಿಗೆ ದುಡ್ಡಿನ ಕೊರತೆ ಎನ್ನುವ ರೋಗ ಇದೆ ಅವರಿಗೆ ಕೊಡಿ. ಆದ್ರೆ ಒಂದು ಓದಿದವನೇ ಇರಬೇಕು. ದುಡ್ಡಿನ ಕೊರತೆ ಉಳ್ಳವನು ಕೆಟ್ಟವ, ಕೆಟ್ಟ ಕೆಲಸ ಮಾಡುವವನು ಅಂತ ಹೇಳಲಿಕ್ಕಿಲ್ಲ. ಇಬ್ಬರಲ್ಲಿ ಓದಿಕೊಂಡವರಲ್ಲಿ ಒಬ್ಬ ಶ್ರೀಮಂತ, ಒಬ್ಬ ದರಿದ್ರ. ಆಯ್ಕೆ ಯಾರದ್ದು ಕೇಳಿದರೆ, ಯಾರಿಗೆ ಕೇಳಿದರೆ, ಅದು ಆಯ್ಕೆಯಲ್ಲಿ ಕೇಳಿದರೆ ದರಿದ್ರನಿಗೆ. ಯಾಕೆಂದ್ರೆ ಅವನಿಗೆ ದುಡ್ಡಿನ ಇವತ್ತು ಬಿಸಿ ಇದೆ, ಬೇಕಾಗಿದೆ, ಪರದಾಡ್ತಾ ಇದ್ದ. ಹಾಗಾಗಿ ಸಂಪತ್ತನ್ನು ಹಸಿವೆ ಇದ್ದವರಿಗೆ ಹಂಚು ಊಟ ಹೇಳಿದಾಗೆ, ಹಸಿವೆ ಇಲ್ಲದವರಿಗೆ ಊಟ ಹಾಕಿ ಅವರು ಅದನ್ನು ಒತ್ತಾಯ ಮಾಡಿ ತಿನ್ನಬೇಕಾಗ್ತದೆ. ಮತ್ತೆ ನಮ್ಮ ಮೇಲೆ ಅವರು ವಾಂತಿ ಮಾಡಲಿಕ್ಕೂ ಸಾಕು, ಪ್ರಯೋಜನ ಇಲ್ಲ. ಆದ್ರಿಂದ ದುಡ್ಡಿದ್ದವನಿಗೆ ಕೊಟ್ಟರೆ ಇದೆ ಅಂತ ಕತೆ ಹೇಳ್ತಾನೆ, 10ರಲ್ಲಿ 11 ಅಂತ ಹೇಳಿ ನೀವು ಹೆಚ್ಚು ಕೊಟ್ಟರು ಅವನಲ್ಲಿ ಕನ್ಸಂಟ್ರೇಷನ್ ಆಗುವುದಿಲ್ಲ, ಪ್ರಯೋಜನ ಆಗುವುದಿಲ್ಲ. ಹಾಗಾಗಿ ಒಳ್ಳೆ ಖುಷಿ ಪಡುವವನಿಗೆ, ದರಿದ್ರನಿಗೆ, ಹೆಚ್ಚು ಓದಿಕೊಂಡವನಿಗೆ, ತುಂಬ ಮಕ್ಕಳಿರುವವನಿಗೆ ಪಾಲಾಗಿ ಹೋಗುತ್ತದೆ ಅಂತವರಿಗೆ ಕೊಡು ಅಂತ ಬಹಳ ಚೆನ್ನಾಗಿ ಕೊಡಬೇಕಾದ ರೀತಿ, ಕೊಡುವ ವ್ಯವಸ್ಥೆ ಯಾರು ಹೇಗೆ ಎನ್ನುವುದರ ಬಗ್ಗೆ ತುಂಬ ಮಾತು ಹೇಳ್ತಾರೆ. ಯಾರು ಎಲ್ಲಿ ಕೊಡಲಿಕ್ಕೆ ಉಂಟು ಎನ್ನುವುದರ ವಿಷಯ ಇದನ್ನೇ ಬಹಳ ಚಂದವಾಗಿ ಮತ್ತೆ ತಿಳಿಸಿಕೊಟ್ಟು, ಇನ್ನು ದಾನದ ಪ್ರಕರಣದಲ್ಲಿ ಏನೆಲ್ಲ ದಾನಗಳು ಮುಟ್ಟುವ ರೀತಿ ಹೇಗಿರುತ್ತದೆ, ಅದನ್ನು ಬೆಳೆಸುವ ಬಗೆ ಏನು ಎನ್ನುವುದರ ಬಗ್ಗೆ ಇನ್ನೂ ಕೆಲವು ವಿಶ್ಲೇಷಣೆಗಳು ತುಂಬ ಸುಲಭವಾದ ಸೂತ್ರ ಚಿಂತನೆಗಳ ಜೊತೆಯಲ್ಲಿ ಮತ್ತೆ ಕೃಷ್ಣ ದಾನವಿಧಿಯನ್ನು ಧರ್ಮರಾಜನಿಗೆ ವಿವರಿಸಲಿದ್ದಾನೆ. ಮತ್ತೆ ಅದರ ಚಿಂತನೆಯನ್ನು ನಡೆಸುವ ಮತ್ತೆ ವಂದನೆಗಳು. ಶ್ರೀಕೃಷ್ಣ ಅರ್ಪಣಮಸ್ತು. ನಾರಾಯಣ ನಾರಾಯಣ ನಾರಾಯಣ.